ಬೆಳಗಾವಿ ಅಂದ್ರೆ ಏನು ಸುಮ್ಮನೆನಾ ಸರ್? ಎಷ್ಟು ಕಿಲೋಮೀಟರ್ ಇದೆ?
ಒಂದು 600 ಕಿಲೋಮೀಟರ್ ಆಗುತ್ತೆ ಸರ್.
600, 600, ಹೆಚ್ಚು ಕಮ್ಮಿ ಇದೆ 600. 600 ಕಿಲೋಮೀಟರ್ ದೂರದಿಂದ ಬೆಳಗಾವಿಯಿಂದ ನಮ್ಮ ಶೋರೂಮ್ಗೆ ಬರಬೇಕಾ ಲಕ್ಷ್ಮಣ್ ಸರ್ ಅವರಿಗೆ? ಯಾಕೆ ಇವರಿಗೆ ಬೆಳಗಾವಿಯಲ್ಲಿ ಶೋರೂಮ್ ಇಲ್ವಾ? Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಬೈಲಹೊಂಗಲ ತಾಲೂಕಿನಿಂದ ಕಿತ್ತೂರು ಚೆನ್ನಮ್ಮ ರಾಣಿಯವರ ಊರು ಅಲ್ವಾ? ಹೌದು. ಅಲ್ಲಿಂದ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಶೋರೂಮ್ಗೆ ಇವತ್ತು ಟ್ರೈನಲ್ಲಿ ವಿಸಿಟ್ ಮಾಡಿದ್ದಾರೆ. ಕುಂಬ್ರ ಗ್ರಾಮದಲ್ಲಿರುವ, ಪುತ್ತೂರು ತಾಲೂಕಿನಲ್ಲಿರುವ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಒಂದನೇ ಶೋರೂಮ್ಗೆ ಇವತ್ತು ಲಕ್ಷ್ಮಣ್ ಸರ್ ಅವರು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿದ್ದಾರೆ. ಲಾಸ್ಟ್ ವೀಕಲ್ಲಿ ನಾವೇನು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ನಮ್ಮ 16,000 ರೂಪಾಯಿಗೆ ಅಪಾಚಿ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಆ ಅಪಾಚಿ ನೋಡಿಬಿಟ್ಟು ಇವರು ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಅಪಾಚಿ ನೋಡಿಬಿಟ್ಟು ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಅಪಾಚಿ ಪರ್ಚೇಸ್ ಮಾಡಲಿಕ್ಕೆ ಬಂದವರು ಒಂದು ಹೀರೋ ಗ್ಲಾಮರನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. 16,000 ರೂಪಾಯಿಗೆ ಅಪಾಚಿ ಕೊಟ್ಟಿದ್ದೇವೆ, ಮತ್ತೊಂದು 16,000 ರೂಪಾಯಿಗೆ 14 ಮಾಡಲು ಗ್ಲಾಮರ್ ಕೂಡ ಕೊಟ್ಟಿದ್ದೇವೆ. ಹಾಗಾಗಿ ಈ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೆ ಬಂದವರು ಎರಡು ಬೈಕ್ ಪರ್ಚೇಸ್ ಮಾಡಿದ್ದಾರೆ ಅಲ್ವಾ ಸರ್? ಹೌದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನೀವು ವಿಸಿಟ್ ಮಾಡಿದ್ದೀರಾ. ನೋಡಿ ಫ್ರೆಂಡ್ಸ್, ಬೆಳಗಾವಿ ಅಂದ್ರೆ ಏನು ಸುಮ್ಮನೆನಾ ಸರ್? ಎಷ್ಟು ಕಿಲೋಮೀಟರ್ ಇದೆ?
ಒಂದು 600 ಕಿಲೋಮೀಟರ್ ಆಗುತ್ತೆ ಸರ್.
600, 600, ಹೆಚ್ಚು ಕಮ್ಮಿ ಇದೆ 600. 600 ಕಿಲೋಮೀಟರ್ ದೂರದಿಂದ ಬೆಳಗಾವಿಯಿಂದ ನಮ್ಮ ಶೋರೂಮ್ಗೆ ಬರಬೇಕಾ ಲಕ್ಷ್ಮಣ್ ಸರ್ ಅವರಿಗೆ? ಯಾಕೆ ಇವರಿಗೆ ಬೆಳಗಾವಿಯಲ್ಲಿ ಶೋರೂಮ್ ಇಲ್ವಾ? ಬೆಳಗಾವಿಯಿಂದ ಇಲ್ಲಿಗೆ ಬರೋ ಮಿಡ್ಲಲ್ಲಿ ಎಲ್ಲಿ ಶೋರೂಮ್ ಇಲ್ಲ, ಯಾಕೆ ಇವರು ಇಲ್ಲಿಗೇನೆ ವಿಸಿಟ್ ಮಾಡಿದ್ದಾರೆ ಅಂತ ಸರ್ ಇಲ್ಲೇ ನಾವು ಕೇಳುವ. ಸರ್, ಅಷ್ಟು ದೂರದಿಂದ ನೀವು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ? ಯಾಕೆಂದರೆ ಬೆಳಗಾವಿಯಲ್ಲಿ ನಿಮಗೆ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟು ಶೋರೂಮ್ಗಳಿದೆ. ಅಂದರೆ ಅಷ್ಟು ದೂರದಿಂದ ನೀವು ಎಲ್ಲ ಶೋರೂಮ್ ಬಿಟ್ಟು ಇಲ್ಲಿಗೇನೆ ಬರಲಿಕ್ಕೆ ಏನು ಕಾರಣ? ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಸರ್, ಮಾತಾಡಿ.
ನಮಸ್ಕಾರ, ನಾನು ಬೆಳಗಾಂ ಜಿಲ್ಲೆ ಬೈಲಹೊಂಗಲ ತಾಲೂಕು. ನಾನಿಲ್ಲಿ ಬಂದಿದ್ದು ಒಂದು ಒಳ್ಳೆಯ ಶೋರೂಮ್ ಅನ್ಬೋದು. ಹಾಗೆ ಬಡವರಿಗೋಸ್ಕರ ಒಂದು ಒಳ್ಳೆಯ ರೀಸನೇಬಲ್ ಪ್ರೈಸ್ ಅಂತ ಬೈಕನ್ನು ಕೊಡ್ತಾರೆ.
ಹಾಗೆ
ನನಗಿಲ್ಲಿ ಬಂದು ಏನೂ ಮಾತಾಡಲಿಲ್ಲ, ಯಾಕೆ ಅಷ್ಟೇ ಸಹಕರಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾತು ಏನು ಹೇಳ್ಬೇಕಂದ್ರೆ, ಅವ್ರು ಯಾವಾಗಲೂ ಅವ್ರು ಇದೇ ಥರ ಕೆಲಸ ಮುಂದುವರ್ಸಲಿ ಅಂತ ಹೇಳ್ತಾ ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. Thank you.
Okay sir, thank you. ಹಾಗಾಗಿ thank you very much sir. Sir, ತಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನದಿಂದ ವಾಚ್ ಮಾಡ್ತಿದ್ದೀರಿ?
ಸುಮಾರು ಒಂದು 5-6 ತಿಂಗಳಾಯ್ತು ಸರ್. ನಾನು
5-6 ತಿಂಗಳಾಯಿತು. ಹಾಗೆ ನಿಮಗೆ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೆ ಬಂದು ಎರಡು ಬೈಕ್ ಪರ್ಚೇಸ್ ಮಾಡಿದರೆ ಏನಂತೀರಾ?
ಒಳ್ಳೆ ರೀಸನೇಬಲ್ ಪ್ರೈಸ್ ಸರ್. ಮತ್ತು ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಳ್ಳೆ ಅನುಕೂಲ ಮಾಡಿ.
ಅನುಕೂಲ ಆಗ್ತದೆ, ಅನುಕೂಲ ಆಗ್ತದೆ.
ಹಾಂ ಸರ್, ಹಾಂ, ತುಂಬ ಖುಷಿ ಆಗಿತ್ತು ತುಂಬ.
ಹಾಗೆ ನಿಮಗೆ ಖುಷಿಯಾಗಿದೆ, ಒಟ್ಟಿನಲ್ಲಿ ಖುಷಿಯಾಗಿದೆ. ಪಾಪ ಇವರಿಗೆ ನನಗೆ ಬೇಕು, ನಾನು ಬೇಕಾದ್ರೆ ರಾತ್ರಿ ತನಕ ಮಾತ್ರ ನೋ ಇಶ್ಯೂಸ್. ಬಟ್ ಇವರಿಗೆ ಟ್ರೈನ್ ಹೋಗ್ತದೆ, 4 ಗಂಟೆಗೆ ಟ್ರೈನ್ ಅಲ್ಲ ಸರ್?
ಹಾಂ ಸರ್.
ಆಲ್ರೆಡಿ ಇವಾಗ 3:30 ಆಗ್ತಾ ಬಂತು. ಪಾಪ ಇವರಿಗೆ ಲೇಟ್ ಆಗ್ತದೆ, ಪಾಪ ಟ್ರೈನ್ ಮಿಸ್ ಆಗೋದು ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ಸರ್ ನೀವು ಎಲ್ಲಿಂದ ಟ್ರೈನ್ ಹತ್ತಿ ಬಂದದ್ದು?
ಸರ್, ನಾನು ಹುಬ್ಬಳ್ಳಿಯಿಂದ ಮಂಗಳೂರಿಗೆ ಬಂದಿದ್ದೆ ರೀ.
ಹುಬ್ಬಳ್ಳಿಯಿಂದ ಮಂಗಳೂರಿಗೆ ಟ್ರೈನ್ ಹತ್ತಿ ಬಂದ್ರಿ, ಮಂಗಳೂರಿಂದ ಪುತ್ತೂರಿಗೆ ಟ್ರೈನ್ ಹತ್ತಿ ಬಂದಿದ್ದೀರಾ. ಇವಾಗ ನಿಮಗೆ ಪುತ್ತೂರಿಂದ ಮಂಗಳೂರಿಗೆ ಟ್ರೈನ್ ಇರೋದಾ?
ಪುತ್ತೂರಿಗೆ ಹುಬ್ಳಿ ಟ್ರೈನ್ ಸರ್.
ಡೈರೆಕ್ಟ್ ಇದೆ. 4 ಗಂಟೆಗೆ ಪುತ್ತೂರಿಂದ ಹುಬ್ಳಿಗೆ ಡೈರೆಕ್ಟ್ ಟ್ರೈನ್ ಇದೆ ಅಂತ ಪಾಪ ತುಂಬ ಅರ್ಜೆಂಟ್ ಮಾಡ್ತಿದ್ದಾರೆ. ಹಾಗೆ ಇವರು ಗಾಡಿ ಓಡಿಸ್ಕೊಂಡು ಹೋಗಲ್ಲ, ಎರಡು ಗಾಡಿಯನ್ನು ಕೂಡ ಹುಬ್ಳಿಗೆ ಡೈರೆಕ್ಟ್ ಗೂಡ್ಸಲ್ಲಿ ನಾವು ಇವರಿಗೆ ಲೋಡ್ ಮಾಡಿ ಕಳಿಸ್ತೇವೆ. ಕನ್ನಡ ಗೂಡ್ಸಲ್ಲಿ ಕಂಪನಿಯಲ್ಲಿ ಹುಬ್ಬಳ್ಳಿಯಿಂದ ಇವರು ಓಡಿಸ್ಕೊಂಡು ಹೋಗ್ತಾರೆ ಬೆಳಗಾವಿಗೆ ಅಲ್ವಾ ಸರ್? ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಒಂದು 60-65 ಕಿಲೋಮೀಟರ್ ಇದೆ, ಕರೆಕ್ಟ್ ಅಲ್ಲ? ಹಾಗಾಗಿ ನೋಡಿ ಫ್ರೆಂಡ್ಸ್, ಪಾಪ ಇವರು ಹುಬ್ಬಳ್ಳಿ ಬೆಳಗಾವಿಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಲ್ಲದೆ ಇವರು ಏನೇನು ಮಾತಾಡ್ತಾರೆ, ಎಷ್ಟೆಷ್ಟು ಗಾಡಿ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಯಾವ ಯಾವ ಗಾಡಿ ತಗೊಂಡು ಹೋಗ್ತಾರೆ, ಎಷ್ಟು ಪ್ರೈಸ್ಗೆ ತಗೊಂಡು ಹೋಗ್ತಾರೆ, ಎಲ್ಲವನ್ನು ಕೂಡ ನಾವು ಇವಾಗ ನಿಮಗೆ ಯೂಟ್ಯೂಬಲ್ಲಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇವೆ. ಹಾಗಾಗಿ ಇವರಿಗೆ ಬೆಳಗಾವಿಯಲ್ಲಿ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟು ಶೋರೂಮ್ಗಳಿವೆ. ಇವರು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನಕ್ಕೆ
ನಾನು ಅಲ್ಲಿ ಬೆಳಗಾವಿಯಲ್ಲಿ ಕೇಳಿದೆ ಸರ್, ಬಟ್ ಈ ಪ್ರೈಸ್ನಲ್ಲಿ ಇಷ್ಟೊಂದು ಒಳ್ಳೆ ಬೈಕ್ ಎಲ್ಲಿ ಕ್ವಾಲಿಟಿ ಸಿಗೋದಿಲ್ಲ ಸರ್. ನಾ ಅಲ್ಲಿ ಕೇಳಿದ್ದೀನಿ ಸರ್.
ಅಂದರೆ ಇವರು ಎಲ್ಲ ಬೆಳಗಾವಿಯಲ್ಲಿ ಎಲ್ಲ ಶೋರೂಮ್ ಬಿಟ್ಟು ಇಲ್ಲಿಗೇನೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ನೋಡಿ ಫ್ರೆಂಡ್ಸ್, ರಾಜ್ಯದ ಮೂಲೆ ಮೂಲೆಯಿಂದನೂ ಆಲ್ ಓವರ್ ಕರ್ನಾಟಕದಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಇವೆಲ್ಲ ವಿಡಿಯೋಗಳು ನೋಡಿಬಿಟ್ಟು ಇವರಿಗೆ ಖುಷಿಯಾಗಿದೆ. ಹಾಗೆ ಇವತ್ತು ಇವರು ಕೂಡ ವಿಸಿಟ್ ಮಾಡಿದ್ದಾರೆ, ಇವರ ಫ್ರೆಂಡ್ಸ್ಗಳು ಕೂಡ ಇನ್ನು ವಿಸಿಟ್ ಮಾಡಲಿಕ್ಕಿದ್ದಾರೆ ನಮ್ಮ ಶೋರೂಮಿಗೆ ಅಲ್ವಾ ಸರ್? ಹೌದು, ಇವರಿಗೆ ಒಟ್ಟಿನಲ್ಲಿ ಇವರಿಗೆ ತುಂಬಾ ಖುಷಿಯಾಗಿದೆ, ಅದು ನಮಗೆ ಖುಷಿಯಾಗಿದೆ. ಪಾಪ ನೋಡಿ, ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೆ ಬಂದವರು ಎರಡು ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ನೀವೇ ಯೋಚನೆ ಮಾಡಬೇಕು ಇವರಿಗೆ ಇಲ್ಲಿ ಎಷ್ಟು ಖುಷಿಯಾಗಿದೆ ಅಂತ ಅಲ್ಲ ಸರ್? ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ ಸರ್. ಇದೆಲ್ಲ ಇನ್ನೊಂದು 2-3 ಬೈಕ್ ಒಯ್ತೀನಿ ಸರ್ ನಾ ಬಂದರೆ.
ಓಕೆ ಸರ್, ಖಂಡಿತ. ಇವರು ಹಾಸ್ಪಿಟಲ್ ನರ್ಸ್ ಆಗಿದ್ದೀರಲ್ಲ ಸರ್, ತುಂಬ ಖುಷಿಯಾಗಿದೆ ಸರ್. ಸ್ಟಾಫ್ ನರ್ಸ್ ಆಗಿದ್ದಾರೆ, ತುಂಬ ಖುಷಿಯಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಬೆಳಗಾವಿಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದಲ್ಲದೆ ಬೇರೆ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರವಲ್ಲದೆ ಇವರು ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ, ಹೇಗೆ ಮಾತಾಡ್ತಾರೆ, ಏನೆಲ್ಲ ಮಾತಾಡ್ತಾರೆ, ಎಷ್ಟು ಪ್ರೈಸ್ಗೆ ತಗೊಂಡು ಹೋಗ್ತಾರೆ, ಎಲ್ಲವೂ ಕೂಡ ನಾವು ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ಹೇಳ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ಆಲ್ ಓವರ್ ಕರ್ನಾಟಕದಿಂದಲೂ ನಮ್ಮ ಶೋರೂಮಿಗೆ ಬೈಕ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಆಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you sir. ಹೀಗೆ ಮಾಡಿ, ತುಂಬ ಖುಷಿಯಿಂದ ಹೀಗೆ ಮಾಡಿ ಸರ್, ತುಂಬ ಖುಷಿಯಿಂದ ಹೀಗೆ ಮಾಡಿ ಸರ್, ಹೀಗೆ ಹೀಗೆ ಮಾಡಿ.
Thank you sir. Thank you sir. ಇವರು ಕೆಲಸ ಇದೇ ಥರ ಮುಂದುವರಲಿ ಅಂತ ನಾ ಆ ದೇವ್ರ ಹತ್ರ ಬೇಡ್ಕೋತೀನಿ ಸರ್. ಒಳ್ಳೆ ಕೆಲಸ ಮಾಡಿ.
Okay, thank you sir. Okay.